Hi friend, welcome to my channel. ನಮ್ಮ ಮಮ್ಮಿ ಇನ್ನೊಂದು ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಾನು
ನಾನು ಬ್ರಷ್ ನಾ ಬೆಳಿಗ್ಗೆ ಬ್ರಷ್ ಮಾಡಿ ಉಸ್ ಮಾಡಿ ಈಗ ನಮ್ಮ ಮಮ್ಮಿ ಮಾತಾಡ್ತಲ್ಲ.
ಏನದು ಬೆಳಗ್ಗೆ ಬ್ರಷ್ ಮಾಡಿ ಉಶ್ ಮಾಡಿ ಮುಂದೆ ಪೂರ್ತಿ ಮಾಡದ್ನಾರ.
ಮತ್ತೆ ಇದು ಮಾಡಿ.
ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಚೋಪ್ ಇವ್ನು ಜಂಪ್ ಮಾಡಕ್ಕೆ ಬಿಡ್ತಾನೆ ರೀ ಕೆಳಗೆ ಇಟ್ರ, ಅದಕ್ಕೆ ಅಲ್ಲಿ ಇಟ್ಟಿರ್ತೀನಿ ನಾನು ಸೋಫಾ ಕರೆಕ್ಟ್ ಕಾಣಂಗ. ಈ ಥರ ನಿಂತು ಏನಾದರೂ ಲಾಗ್ ಚಾಲು ಮಾಡ್ಬೇಕಂದ್ರೆ ಈ ಕಿರಿಕಿರಿನ ಜಾಸ್ತಿ, ಜಂಪ್ ಮಾಡೋದ ಮಾಡೋದ. ಸ್ನೇಹಿತರೆ, ಬರ್ರಿ ಇವತ್ತು ನಾನು ಮಧ್ಯಾಹ್ನದಿಂದ ಲಾಗ್ ಚಾಲು ಮಾಡೇನಿ ರೀ. ಮಧ್ಯಾಹ್ನ ಟೈಮ್ ಕರೆಕ್ಟ್ ಈಗ ಒಂದು ಗಂಟೆ ಆಗೈತ್ರಿ. ಈಗ ಲಾಗ್ ಚಾಲು ಮಾಡೇನಿ, ಯಾಕಂದ್ರೆ ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಇದ್ದು ಏನಂತೇಳಿ ಮುಂದಿನ ಲಾಗ್ಸ್ ಒಳಗೆಲ್ಲ ಬರ್ಬರ್ತಾ ಬರ್ತಾವಲ್ರಿ ಎಲ್ಲ ಲಾಗ್ಸ್, ಅದ್ರೊಳಗೆ ಗೊತ್ತಾಗತ್ತಾ ಏನು ಕೆಲಸ ಏನು ಏನು ಮಾಡ್ತಿರ್ತೀನಿ ನಾನು ಅಂಥೇಳಿ. ಮನೆ ಕೆಲಸ ಏನಲ್ರಿ, ಮನೆ ಕೆಲಸ ಕಾಮನ್ ಇರೋದ, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಏನಾದರೂ ಒಂದು ಬೇರೆದು ಮನೆ ಕೆಲಸ ಎಲ್ಲ ಹೊರತುಪಡಿಸಿ, ಅದು ಯಾವಾಗಲೂ ಇರೋದೇ, ಅದು ನಮ್ಮ ಜೀವನ ಉದ್ದಕ್ಕೂ ಇರ್ತೈತಿ ಮನೆ ಕೆಲಸ. ಆ ಕೆಲಸ ಅಂತ ಹೇಳಲ್ಲ ನಾನು, ಅದು ಕಾಮನ್ ಅಲ್ರಿ. ನಾನು ಬೇರೆ ಏನಾದರೂ ಮಾಡ್ಬೇಕಂದಾಗ ಈ ಮನೆ ಕೆಲಸ ಎಲ್ಲ ಲೆಕ್ಕಕ್ಕೆ ಬರೋದಿಲ್ಲ. ಹಂಗೆ ಎಷ್ಟು ಬೇಗ ಬೇಗ ಅಂದ್ರೆ ಅಷ್ಟು ಪಟ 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 ಎಲ್ಲ ಮುಗಿಸ್ಕೊಂಡು ನಾನು ಏನೆಲ್ಲ ಬೇರೆ ಏನೋ ಮಾಡೋಕೆ ಅಂಗ್ತಿ ಮಾಡ್ಕೊಂಡಿರ್ತೇನಲ್ರಿ, ಆ ಕೆಲಸ ಮಾಡೋಕೆ ನಾ ಇದನ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಅದನ್ನು ಚಾಲು ಮಾಡಿರ್ತೀನಿ. ಇವತ್ತನ್ನು ಹಂಗೆ ಆಯ್ತು. ಅದೊಂದು ಕೆಲಸದ ವಿಷಯವಾಗಿ ಸ್ವಲ್ಪ ಟೈಮ್ ಅಲ್ಲಿ ಕೊಟ್ಟೆ. ನೆಕ್ಸ್ಟು ಅದು ಹೇಳ್ತೇನೆ ರೀ, ಮತ್ತು ಮುಂದೆ ಬರ್ತಾ ನಿಮಗೂ ಭಾಳ ಇಷ್ಟ ಆಗತ್ತದ ಅಂಥೇಳಿ. ಹಾಂ ಹಾಂ ಬರೀ ಇವತ್ತು ಮಧ್ಯಾಹ್ನದಿಂದ ರಾತ್ರಿವರೆಗೆ ಲಾಗು ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈಗ ಅಡುಗೆ ಮಾಡ್ಬೇಕ್ರಿ ನಾನು. ಅಡುಗೆಗೆ ನಿನ್ನೆ ಲಾಗ್ನಾಗ ತೋರಿಸಿದ್ನೆಲ್ಲ, ಇದು ಮೊಳಕೆ ಕಾಳು, ಅದರದ್ದು ಪಲ್ಯ ಮಾಡ್ತೀನಿ ರೀ.
ಲೇ
ಪಲ್ಯ ಮಾಡಿ ಸ್ವಲ್ಪ ಮುದ್ದೆ ಮಾಡ್ತೀನಿ ರೀ. ಮುದ್ದೆ ಮಾಡಲಿ ಬಿಸಿದು ಮುದ್ದೆ ಮಾಡಿ ಅಂದ್ರೆ ರೊಟ್ಟಿ ಇದಾವೆ ರೀ.
ಆ
ನಿನ್ನೆ ತೆಳ್ಳನ್ ರೊಟ್ಟಿ ಮಾಡಿ ಹಾಕಿದ್ನಲ್ಲ ಸ್ಟಾರ್ಟಿಂಗ್, ಅವು ರೊಟ್ಟಿ ಹಂಗೆ ಉಳ್ದವ್ರಿ. ಆ ರೊಟ್ಟಿ ಸ್ವಲ್ಪ ಪಲ್ಯ ಮಾಡ್ತೀನಿ ಅದ್ರ ಜೊತೆಗೆ. ಆಮೇಲೆ ಸ್ವಲ್ಪ ಬಿಸಿ ಮುದ್ದೆ ಮಾಡ್ತೀನಿ. ಇವ್ರಿಗೆಲ್ಲ ಬೇಡ, ಇವನು ತನಗೆ ಮುದ್ದೆ ಭಾಳ ಇಷ್ಟಪಡ್ತಾನೆ, ಹಾಗಾಗಿ ನಿಂಗೆ ಮುದ್ದೆ ಇಷ್ಟ ಸರಿ ಮುದ್ದೆ ಮಾಡಿ ಅದು ಮೊಳಕೆ ಕಾಳಿನ ಸಾರು ಮಾಡ್ತಾ, ಅದಂತೂ ಮಸ್ತ್ ಆಗುತ್ತೆ ರೀ.
ನಂಗು
ಮಸಾಲೆ ರುಬ್ಬಿ ಮಾಡಿದ್ರೆ ಮಾತ್ರ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮುದ್ದೆ ಜೊತೆಗಂತ ಹೇಳಿ ಮಾಡಿಸಿದ್ದು ಅದು ಕಾಂಬಿನೇಷನ್ ಹಂಗಾಗತ್ತೆ. ಅದನ್ನ ಸ್ವಲ್ಪ ಕಾಳು ಎತ್ತಿಟ್ಟು ಅದನ್ನ ಸ್ವಲ್ಪ ಸಾರು ಮಾಡ್ತೀನಿ ರೀ, ಸ್ವಲ್ಪ ಪಲ್ಯ ಮಾಡ್ತೀನಿ, ಅನ್ನ ಅನ್ನ ಹಾಂ ಸ್ವಲ್ಪ ಅನ್ನ ಮಾಡ್ತೀನಿ ರೀ.
ಆಮೇಲೆ ರುಟಿ ಮಾಡಿ.
ಅಂದ್ರೆ ಮೊಳಕೆ ಕಾಳು ಪಲ್ಯ, ಮಿಕ್ಸ್ ಮೊಳಕೆ ಕಾಳು ಪಲ್ಯ, ಮಿಕ್ಸ್ ಮೊಳಕೆ ಕಾಳು ಪಲ್ಯದ ಸಾಂಬಾರು, ಮುದ್ದೆ ಇಷ್ಟ ಐತ್ರಿ ಅಡುಗೆ ಮಾಡೋದು.
ಆಮೇಲೆ ಒಂದು ಮಾಡಿ. ಆಮೇಲೆ ತೊನು ಮಾಡಿ.
ಇವ್ರು ಇವ್ರು ನೋಡ್ರಿ, ಇವ್ರು ಏನು ಗಲಾಟೆ ಹಾಕ್ತಾರೆ ಇವತ್ತಾಗಲೇ. ಬರೀ ಈಗ ಅಡುಗೆ ಮನೆಗೆ ಹೋಗೋಣ.
ಬೈ ಯಾರ
ಹ್ಞೂ ಅಡುಗೆ ಮನೆಗೆ ಹೋಗೋಣ. ನೀವು ಸರಿ ರೀ ಹಿಂದಕ್ಕೆ
ಇದಕ್ಕ.
ಹಿಂದಕ್ಕೆ ಸರಿ ಎಲ್ಲ ಲೈಟ್ ಎಲ್ಲ ಹಾಕಿದ್ದೈತ್ರಿ, ಅದ್ರ ಬೆಳಕು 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 ಕಾಣುತ್ತಾ. ಮೊಳಕೆ ಕಾಳು ನೋಡ್ರಿ ಏನು ಮಸ್ತ್ ಬಂದವ್ರಿಗೆ ಗೊತ್ತ್ರಿ. ಮೊಳಕೆ ಇಷ್ಟು ಶುದ್ಧ ಬಂದವು. ಇವ್ರಿಗೆ ಇವ್ರಿಗೆ ತಿನ್ ಇವ್ರಿಗೆ ಬೆಳಿಗ್ಗೆ ಇದನ್ನ ಕೊಟ್ಟಿದ್ರೆ ಎದ್ದು ಗುಟ್ಲೆ ನಾಷ್ಟ ಮಾಡೋಕ್ಕೂ ಮುಂಚೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕೊಟ್ಟಿದ್ದೆ.
ಮಮ್ಮಿ
ಓಪ ಮಸ್ತ್ ಇಷ್ಟು ಶುದ್ಧ ಕಾಳು ಕಾಳಾಗ್ಯಾವ್ರಿ.
ತಿಂತೀರ ಫ್ರೆಂಡ್ಸ್, ಮೊಳಕೆ ಕಾಳನ್ನ.
ಹ್ಞೂ ಹೇಳ್ರಿ, ಕಮೆಂಟ್ ಮಾಡ್ರಿ, ಮೊಳಕೆ ಕಾಳು ಯಾರ್ಯಾರು ತಿಂತೀರಿ, ಯಾರಿಗೆ ಇಷ್ಟ ಅಂತೇಳಿ.
ಅಂಡ
ಸ್ನೇಹಿತರೆ, ಈಗ ನೋಡ್ರಿ ಏನು ನಡೆಯಕತ್ತೈತಿ ಅಂತ ತೋರಿಸ್ತೀನಿ ನಿಮಗೆ.
ಜೈಪುರ್, ಗೋವಾ, ಪಣಜಿ, ಗುಜರಾತ್, ಗಾಂಧಿನಗರ್.
ಮನ್ವಿತ್ ಈ ಥರ ಅವ್ನಿಗೆ ಏನಾದರೂ ಹೇಳ್ಕೊಡಪ್ಪಾಜಿ ಅಂತ ಅಂದ್ರೆ ಅವ್ನು ಕರ್ಸ್ಕೊಂಡು ಕುಂದ್ರಿಸಿ ಈ ಥರ ಹೇಳ್ಕೊಡ್ತಿರ್ತಾನೆ, ಕಲಿಸ್ತಿರ್ತಾನೆ. ನಾನು ಅವ್ನಿಗೇನು ಹೇಳ್ಕೊಡ್ತೀನೋ ಅದನ್ನ ಅವ್ರ ತಮ್ಮಂಗೆ ಅವ್ನು ಕಲಿಸ್ತಾನೆ. ಹಾಗಾಗಿ ನನ್ಗೆ ಕೆಲಸ ಕಡಿಮೆ ರೀ. ಯಾಕಂದ್ರೆ ಒಬ್ನ ಕಲ್ಸಿದ್ರೆ ಒಬ್ನಿಗೆ ಫ್ರೀ, ಅವ್ನು ಕಲ್ತು ಬಿಡ್ತಾನೆ. ಅವ್ನು ನೋಡಿ ಅವ್ನು ಕಲಿಸಿದ್ರೆ ಎಷ್ಟು ಚಂದ ಹೇಳ್ಕೊಡ್ತಾನೆ ರೀ. ಸ್ಟೇಟ್ ಕ್ಯಾಪಿಟಲ್ಸ್
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಈಗ ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ ಹೆಚ್ಚಿ ಮಾಡ್ತಾಳೀಗ.
ಏನು ಮಾಡ್ತಾಳ ನಿಮ್ಮ ಮಮ್ಮಿ? ಏನು ಮಾಡಾಕತ್ತಾಳ?
ಮೊಳಕೆ ಮೊಳಕೆ ಸಾಂಬಾರ್,
ಮೊಳಕೆ ಕಾಳಿನ ಸಾಂಬಾರು ಮಾಡಾಕತ್ತಾಳ್ರಿ ಅವ್ರ ಮಮ್ಮಿ.
ಅಂದು ಮುದ್ದೆ ಸಾಂಬಾರ್.
ಸ್ನೇಹಿತರೆ, ಈ ಸಾರು ಮಾತ್ರ ಏನು ಮಸ್ತ್ ಆಗುತ್ತೆ ಗೊತ್ತ್ರಿ.
ಮಮ್ಮಿ ಒಂದು ಟೊಮೆಟೊ.
ಓಪ ಹಾಂ, ಟೊಮೆಟೊ ಸಾರು ಮಾಡ್ತೀನಿ ಈಗ ನೋಡ್ರಿ. ಟೊಮೆಟೊ ಸಾರು ಅಂತ ಚಲೋ
ಯಾವ ಸಾರ ಮಾಡ್ಕೊಂಡು ನನ್ನ ಸಾರ ತಿಂದ
ಸಾಕ್ರಿ. ಇದಕ್ಕೆ ಇಷ್ಟು ಸ್ವಲ್ಪ ಉಳ್ಳಾಗಡ್ಡೆ ಹೆಚ್ಕೊಂಡಿನಿ, ಇಷ್ಟು ಕೊಬ್ಬರಿ ಬೇಕು, ಒಂದೆರಡು ಮೆಣಸಿನ್ಕಾಯಿ ಮುರಿದು ಹಾಕ್ತೀನಿ, ಒಂದು ಟೊಮೆಟೊ ಹಣ್ಣು ತೊಗೊಂಡೀನಿ, ಇದನ್ನು ಹೆಚ್ಚದು ಇದನ್ನ ರುಬ್ಬೇಕ್ರಿ. ಇಷ್ಟನ್ನು ಉಳ್ಳಾಗಡ್ಡಿ ಒಗ್ಗರಣೆಗೆ ಅದ್ರಾಗ ತಕ್ಕೋತೀನಿ ರೀ, ಅರ್ಧ ಇಷ್ಟೇನು ರುಬ್ಬಲ್ಲ, ಒಗ್ಗರಣೆಗೆ ಸ್ವಲ್ಪ ತಗೊಂಡು ಒಂದು ಸ್ವಲ್ಪ ಹಾಕೋತೀನಿ.
ಏನು?
ಈಗ ನೋಡ್ರಿ ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಟೊಮೆಟೊ ಹಣ್ಣು, ಒಂದು ಮೆಣಸಿನ್ಕಾಯಿ ಮುರಿದಕ್ಕಿನ ಅಷ್ಟು. ಆಮೇಲೆ ಖಾರ ಪುಡಿ ಹಾಕೋದೈತಿ. ಹಾಗಾಗಿ ಈಗ ಇದನ್ನ ಸ್ವಲ್ಪ ನೀರು ಹಾಕಿ, ಯಾಕೆ ಒಣ ಕೊಬ್ಬರಿ ಹಾಕೊಂಡೀನಿ ರೀ ನಾ, ತೆಂಗಿನಕಾಯಿ ಅಲ್ಲ ಅದು, ಸ್ವಲ್ಪ ನೀರು ಹಾಕಿ ರುಬ್ಬೇಕು. ಏನು ಹತ್ಕಂದ ಉಳ್ಳಾಗಡ್ಡಿ ಹಾಕೈತೆ ಅದು, ಆ ಕಡೆ ಸರಿ ಕಣ್ಣ ನೀರು ಬರ್ತಾವೆ. ನನಗೂ ಇಷ್ಟೊತ್ತು ಹತ್ತ ಬಿಟ್ಟೀನಿ, ಅಷ್ಟು ಹಾಕೋದವ್ರಿ ಉಳ್ಳಾಗಡ್ಡಿ. ಮೊಳಕೆ ಕಾಳು ನೋಡ್ರಿ, ಈ ಥರ ಮೊಳಕೆ ಬಂದವು. ಎರಡು ಮಿಕ್ಸ್ ಮಾಡಿದ್ದೆ, ಮೊಳಕೆ ಮಡಿಕೆ ಕಾಳು ಮತ್ತು ಹೆಸರು ಕಾಳು. ಈಗ ರುಬ್ಬನ್ರಿ, ನೀರು ಹಾಕ್ಲಿಲ್ಲಲ್ಲ ಸ್ನೇಹಿತರೆ. ಈಗ ನೋಡ್ರಿ ಮಾಡಾಕತ್ತಿದೆ ಹ್ಞೂ ಕಾಳು ಸಾರು. ಅದು ನಮ್ಮ ಮಿಕ್ಸಿ ಮಿಕ್ಸಿ ಅಲ್ರಿ, ಜಾರು ತೊಂದರೆ ಆಗೈತಿ ಅದೇನೋ ಅದು, ಅದಕ್ಕೆ ವೈಸರ್ ಇರುತ್ತಲ್ರಿ, ಅದು ಹರಿದೈತ್ರಿ ಒಂದು ಕಡೆ. ಹಾಗಾಗಿ ಅದು ಹೊರಗೆ ಬರೇ ಹೊರಗೆ ಚೆಲ್ಲದಾಗತ್ತೆ ಮಸಾಲೆ ಏನು ರುಬ್ಬಕನ. ಅದ್ರ ಬದಲು ಪ್ಲೇಟಾಗಿ ಯೂಸ್ ಮಾಡೋದನ್ನ ಮಾಡ್ಬೇಕಾಗೈತಿ. ಓಪಾ ನೀವು ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೆ ಹಿಂಗೆ ಜೀರಿಗೆ, ಯಾಕಂದ್ರೆ ಅವ್ನಿಗೆ ಚಾಪೆ ಅಂತ ಕೊಡೋ ಸಣ್ಣ ಚಾಪಿ, ಜೀರಿಗೆ ಸಾಸಿವೆ ಹಾಕ್ಕೊಂಡಿನಿ. ಗೊತ್ತಿಲ್ಲಮ್ಮ,
ನಾನು ಅನ್ಸಿದೆ.
ಸರಿ ಕೊಡು, ಅವ್ನು ಚಾಪಿ ಕೊಡು ಮತ್ತೆ. ಈಗ ನೋಡ್ರಿ ಉಳ್ಳಾಗಡ್ಡಿ ಸ್ವಲ್ಪ ಇದು ಬೇಕು, ಸಾಕದ ಭಾಳ ಆತ್ರಿ, ಗ್ಯಾಸನ್ನ ಬಿದ್ದುಬಿಡ್ತದೆ.
ಸಣ್ಣ ಇಡೋಣ, ಉರಿ ಜೋರೈತಿ ಈ ಕಡೆ, ಗ್ಯಾಸ್ ಭಾಳ ಬೇಗ ಹತ್ತೇ ಬಿಡ್ತೈತೆ. ಸ್ವಲ್ಪ ಈ ಕಡೆ ಮಸಾಲೆ ತೊಗೊಳತ್ಲೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಖಾರ ಪುಡಿ ಸ್ವಲ್ಪ ಅಲ್ಲಿ ಒಂದು ಮೆಣಸಿನ್ಕಾಯಿ ಹಾಕೀನಿ ರೀ, ನೋಡಿ ಹಾಕೋಬೇಕು. ಇಲ್ಲಿ ಖಾರ ಐತಿ ಇದು ಭಾಳ, ಸಾಕು. ಈಗ ಸ್ವಲ್ಪ ಮಸಾಲೆ ಐತ್ರಿ, ಗರಂ ಮಸಾಲೆ ಒಂಚೂರು ಹಾಕ್ಕೊಂಡೇನಿ. ಸಾರು ಆಗಿರೋದ್ರಿಂದ ಹಾಕಾಕತ್ತೀನಿ, ಪಲ್ಯಕ್ಕಾದ್ರೆ ಹಾಕಲ್ಲ ನಾನು. ಈಗ ಚೂರು ಅರಿಶಿನ ರೀ ಇಷ್ಟು ಹಾಕಿ ಸರಿ ಮಿಕ್ಸ್ ಮಾಡೋಣ ಇಷ್ಟನ್ನು. ನೋಡ್ರಿ ಹೆಂಗೈತಿ. ಈಗ ಈ ಮಸಾಲೆ ರುಬ್ಕೊಂಡಿರೋ ಮಸಾಲೆ ಹಾಕ್ತೀನಿ ರೀ. ವಾವ್, ನೋಡ್ರಿ ಕಲರ್ ಏನು ಚಂದ ಬರತೈತಿ, ಕಾಣಿಸಲ್ಲ ಅನ್ಸುತ್ತೆ ಸ್ವಲ್ಪ ಆಯ್ತು. ಹ್ಞೂ ವಾವ್, ಈಗ ನೋಡ್ರಿ ಕರೆಕ್ಟ್ ಕಾಣತ್ತೆ. ಕಾಳು ಸಾಂಬಾರು ಇನ್ನು ಏನು ಮಸ್ತ್ ಆಗುತ್ತೆ ಗೊತ್ತ್ರಿ ಇದು. ನಂಗಂತೂ ಭಾಳ ಭಾಳ ಇಷ್ಟ. ಎಲ್ಲ ಸಾರಿನಾಗ ಕಾಳು ಸಾಂಬಾರು ಭಾಳ ಇಷ್ಟ ಆಗುತ್ತೆ ನೋಡ್ರಿ. ಮಸಾಲೆ ಇನ್ನೂ ತರ್ತರಿ ಅಂತಾರಲ್ರಿ, ಕಡ್ರ ಬಡ್ರ ರುಬ್ಬಿನ ಇನ್ನೂ ಸಣ್ಣಗೆ ಮಸಾಲೆ ಆಗಂಗೆ ರುಬ್ಬಿಲ್ಲ. ಹಿಂಗಿದ್ರೆ ನಂಗೆ ಇಷ್ಟ ಆಗುತ್ತೆ. ಹಂಗಾಗಿ ಈಗ ಅದು ಕುದಿಲ್ರಿ. ಎಲ್ಲ ಹಾಕೋದಾಯ್ತು ನೋಡ್ರಿ, ಅದಕ್ಕೆ ಇಷ್ಟ ಹಾಕೋದು ಮತ್ತೇನಿಲ್ಲ. ಶುಂಠಿ ಮತ್ತು ಬೆಳ್ಳುಳ್ಳಿ ರುಬ್ಬುವಾಗ ಹಾಕೊಂಡಿರ್ತೀವಲ್ಲ, ಅದ್ರದ್ದು ಅವಶ್ಯಕತೆ ಏನೂ ಇಲ್ಲ. ಸಿಂಪಲಾಗಿ ಹೇಳ್ಬೇಕಂದ್ರೆ ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ, ಖಾರ ಪುಡಿ, ಅರ್ಶಿನ ಪುಡಿ, ಉಪ್ಪು, ಕರ್ಬೇವು ಕರ್ಬೇವು ನಮ್ಮ ಮನೆಗೆ ಕರ್ಬೇವು ಖಾಲಿ ಆಗಿತ್ತು ರೀ, ಹಂಗಾಗಿ ಹಾಕಿಲ್ಲ. ಈಗ ಇದಕ್ಕೆ ಕಾಳು ಹಾಕೋತೀನಿ ರೀ, ನೆಂದಿರೋ ಕಾಳು ಸಾಕಿಷ್ಟು. ಈ ಥರ ಒಮ್ಮೆ ಮಿಕ್ಸ್ ಮಾಡ್ಬೇಕ್ರಿ ಮಸಾಲೆ ಜೊತೆಗೆ. ಇದು ಜಾರಿಗೆ ನೀರು ಹಾಕಿ ಇದೊಂದು ಸ್ವಲ್ಪ ಹಾಕ್ಬಿಡ್ರಿ. ಭಾಳ ದಿನ ಆಯ್ತು ರೀ ಮೊಳಕೆ ಕಾಳು ಪಲ್ಯ ಯಾವುದೇ ಆಯ್ತು, ಸಾರು ಆಯ್ತು ಪಲ್ಯ ಆಯ್ತು ಮಾಡಿದ್ದೆ ಇಲ್ಲ ನಾನು. ಏನು ಕಂದಮ್ಮ ಸೊಳ್ಳೆ ನೀವು ನೋಡ್ರಿ, ಬ್ಯಾಟ್ ತಂದ ನಾವು ಪಾಪ ಬರೀ ಬ್ಯಾಟ್ ಹಿಡ್ಕೊಂಡು ಹೊಡೆಯೋದ ಹೊಡೆಯೋದು ಸೊಳ್ಳೆನ.
ಚಲ್ಲದು ಬಾಳ ಮನ್ಯಾಗ.
ನೋಡ್ರಿ ಕಾಳು ಸಾಂಬಾರು ರೆಡಿ ಆಯ್ತು. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಟ್ರೆ
ಮಮ್ಮಿ, ಈ ಮನ್ಯಾಗ ಬಾಳ ಸಲ್ಲಿತ್ತು.
ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಟ್ರೆ ಮುಗೀತ್ರಿ. ಕುದೀಲಿ ಇದು ಸ್ವಲ್ಪ.
ಸ್ನೇಹಿತರೆ ನೋಡ್ರಿ, ಮುದ್ದೆ ಗುಂಡು ಮಾಡ್ಕೊಂಬಂದೆ. ಬಿಟ್ರೆ ನೀರಿಲ್ಲ ತರಕ್ಕೆ ಹೋದ್ರು ಯಜಮಾನ್ರತನು. ಮನೆಗೂ ಊಟ ಮಾಡ್ಸಾತ್ತೀನಿ ರೀ. ನೋಡ್ರಿ ಕಾಳು ಸಾಂಬಾರು ಸಿಗ್ತೈತ್ರಿ, ಮಸ್ತ್ ಐತಿ. ಸ್ನೇಹಿತರೆ ಈಗ ನೋಡ್ರಿ ಟೈಮು ಸಂಜೆ ಆರೂವರೆ ಆಗೈತ್ರಿ. ನಂಗೆ ಯಾಕೋ ಕಫ ಆದಂಗೆ ಅದೆಲ್ಲ ಆಗತೈತಿ, ಧ್ವನಿನ ಸರಳ ಬರವಲ್ದು, ಕೆಮ್ಮು ಒಂದು ಚಾಲು ಆಗೈತಿ, ಯಾಕಂತ ಗೊತ್ತಿಲ್ಲ. ಏನು ಗೊತ್ತ್ರಿ, ಈಗ ಆರೂವರೆ ಐತ್ರಿ. ಸಂಜೆ ಕೆಲಸ ಎಲ್ಲ ಮಾಡಿದೆ, ಮನುತನು ಮಲ್ಕೊಂಡವರು ಎದ್ರು. ಈಗ ಪಾಪ ಒಳಗೆ ಇದ್ದು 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 ಬೇಸರ ಆಗತ್ತೆ ರೀ. ಇನ್ನು ಆ ಮನೆಗಿದ್ದಾಗ ಅಲ್ಲೇ ಅಕ್ಕಪಕ್ಕ ಅಂಗಡಿ ಅದು ಇದು ಕರ್ಕೊಂಡು ಹೋಗೇ ಹೋಗ್ತಿದ್ರಿ. ಇಲ್ಲಿ ನಮ್ಮ ಸ್ವಂತ ಮನೆಗೆ ಬಂದಾಗಿಂದ ಒಂದು ತಿಂಗಳು ಆದಲ್ರಿ, ತಿಂಗಳ ಮೇಲೆ ಆಯ್ತು, ಎಲ್ಲದು ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಒಳಗೆ ಒಳಗೆ ಕರ್ಕೊಂಡಿರೋದು. ನನಗೂ ಬೇಜಾರಾಗುತ್ತೆ. ಟಿ ವಿ ಒಂದು ಹಾಕ್ಸಿಲ್ಲಲ್ರಿ, ಭಾಳ ಬೇಸರ ಆಗುತ್ತೆ. ಮನೆ ತಂದು ಏನು ಸ್ಕೂಲ್ ಇದ್ದಾಗ ಹೋಮ್ವರ್ಕ್ ಮಾಡ್ತಾನೆ ಸರಿ ಹೋಯಿತು, ಅದೊಂದು ಕೆಲಸ ಇರುತ್ತೆ. ಹಿಂಗೆ ಹಾಲಿಡೇ ಇದ್ದಾಗಂತೂ ಏಕ ದಿನ ಒಳಗೆ ಒಳಗೆ ಇದ್ದು ಇದ್ದು ಬೇಸರ ಆಗುತ್ತೆ. ಹಾಗಾಗಿ ಅವುಗಳ ಮುಖ ನೋಡೋಕ್ಕಾಗ್ತದೆ ನನಗಂತೂ. ಇಲ್ಲಾಂದ್ರೆ ಅದು ಬಿಡ್ತಾರೆ ಅದು ಬಿಡ್ತಾರೆ, ಫೋನ್ ಕೊಡು ಅಂತ ನಿಂತು ಬಿಡ್ತಾರೆ. ಪಾಪ ಅವ್ಕೆ ಟೈಮ್ ಆದ್ರೆ ಹೆಂಗೆ ಹೋಗ್ಬೇಕು ರೀ. ಹಾಗಾಗಿ ಮಮ್ಮಿ ಬೇಸ್ರ ಆಗೈತಿ ಅಂದ ಮನ್ವಿತ, ಸರಿ ಬಾಪ ಹೊರಗಡೆ ಹೋಗೋಣ ಅಂತಂದೀನಿ. ತರಕಾರಿ ಏನೂ ಇಲ್ಲರಿ, ಅದು ಏನು ಏನಾದರೂ ತೊಗೊಂಬರ್ಬೇಕು. ನಾಳೆ ಮತ್ತೆ ಮನೆ ಸ್ಕೂಲ್ ಸ್ಟಾರ್ಟ್ ಆಯ್ತು, ಎರಡು ದಿನ ಹಾಲಿಡೇ ಆಯಿತು. ನಾಳೆ ಟಿಫನ್ಗೆ ಅದಕ್ಕೆ ಏನಾದರೂ ಮಾಡ್ಬೇಕಲ್ರಿ, ಹಾಗಾಗಿ ಏನಾದರೂ ತರಕಾರಿ ಎಲ್ಲ ತೊಗೊಂಬರೋಣ. ಅಲ್ಲೇ ಮಕ್ಳಿಗೆ ಸ್ವಲ್ಪ ಹೊರಗಡೆ ಹೋಗಿ ಬಂದಂಗೆ ಫೀಲ್ ಇರುತ್ತೆ, ತರಕಾರಿನೂ ಬರ್ತಾವೆ ಮನೆಗೆ ಅಂತೇಳಿ ನಾನು ಹೊಂಟೀನಿ ರೀ. ಏನೇನು ಚಲೋ ಇರುತ್ತೆ ಅದು ನೋಡಿಕೊಂಡು ತೊಗೊಂಬರೋದು. ನಾಳಿದೆಲ್ಲ ಇವತ್ತು ಹಿಂದಿನ ದಿವಸ ಪ್ಲ್ಯಾನ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಬೆಳಿಗ್ಗೆ ಗಾಡಿ ಸೌಂಡ್ ಬೆಳಿಗ್ಗೆ ಕಿರಿಕಿರಿ ಅನ್ಸಲ್ಲ ಅನ್ಸಲ್ರಿ, ಏನು ಮಾಡಲಿ ಏನು ಮಾಡಲಿ ಅಂತೇಳಿ ಹಿಂದಿನ ದಿನ ರೆಡಿ ಇಟ್ಕೊಂಡಿದ್ವಿ ಅಂದ್ರೆ ರಾತ್ರಿ. ಇಲ್ಲ ಅಂದ್ರೆ ಸುಮ್ಮನೆ ಬೆಳಿಗ್ಗೆ ಎದ್ದು ಏನಪ್ಪ ಮಾಡೋದು ಅಂತ ಬರೀ ಅಲ್ಲಿ ಟೈಮು ಏನು ಯೋಚನೆ ಮಾಡೋಕೆ ಟೈಮ್ ಕಳೆದು ಬಿಡ್ತೀನಿ ನಾನು ಎಷ್ಟೋ. ಹಾಗಾಗಿ ಹಂಗಾಗೋದು ಬೇಡ ಅಂತೇಳಿ ಈಗ ಹೋಗಿ ತಂದಿಟ್ಕೋತೀನಿ ರೀ. ಫ್ರೆಶಪ್ ಆಗಿ ಹೋಗ್ಯಾರ ಇಬ್ರು. ಏ ತನು ಮನು ಆಯಿತು
ಮಮ್ಮಿ ನಂಗೆ ನಂಗಿನ್ನೂ ಬರವಲ್ಲ, ಬಣ್ಣವೂ ಬರವಲ್ಲ.
ಬಂದವು ಬರುವಲ್ವಾ ಸುಸು, ಯಾಕೆ ಹಂಗೆ ಯಾಕದು? ಕವರ್ ತೊಗೋತೀನಿ ರೀ. ಹಂಗೆ ನಮ್ಮ ಅಂಗಡಿಗೆ ಹೋಗ್ಬರ್ತೀವಿ ರೀ, ಅಲ್ಲೇ ಟೀ ಕುಡ್ಕೊಂಬರ್ತೀನಿ. ಇಲ್ಲಿ ಹಾಲಿಲ್ಲ ಮಾಡಕ್ಕೆ, ಅಲ್ಲೇ ಹೋಗಿ ಕುಡ್ ಬಂದ್ರೆ ಆಯಿತು. ನೋಡೋಣ, ಗದ್ಲಿದ್ರೆ ಹೋಗೋದಿಲ್ಲ, ಗದ್ಲಿ ಇಲ್ಲ ಅಂದ್ರೆ ಹೋಗ್ತೀನಿ. ಗದ್ಲಿದ್ರೆ ಹೋದ್ರೆ ಬೈತಾರೆ ಯಜಮಾನ್ರು. ಬರ್ರಿ ಈಗ ಹೊರಗಡೆ ಹೋಗಿ ಬಂದು ರಾತ್ರಿಗೆ ಅಡುಗೆ ಏನಂತೇಳಿ ಯೋಚನೆ ಮಾಡ್ಬೇಕು ರೀ, ಮಾಡ್ಬೇಕು ಬಂದು. ಮನು ಏನು ಮಾರಿ ಸರಿ ಇಲ್ಲ ಸ್ನೇಹಿತರೆ, ಹೋಗಿ ಬಂದಿವ್ರಿ, ಜಸ್ಟ್ ಬಂದ್ವಿ.
ಮಮ್ಮಿ ಮಮ್ಮಿ
ತಾನ್ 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 ಚಂದಾಗೈತಿ ತಾಯಿ ನೋಡಿ.
ನಾ ತೋರಿಸ್ತೀನಿ ನೋಡಿ ಫ್ರೆಂಡ್, ನಾ ಈ ಥರ ಮಾಡೀನಿ drawing.
Christmas tree rainbow super. ಇದು ಕುಂದ್ರಲ್ಲಿ ಗಲಾಟೆ ಹಾಕೊಡಿ ಈಗ. ಸರಿ ತಾನ ಬಾ, ಕೊಡ್ ಬಾ. ಹೌದು ಬಾ, ಸೋಗ್ ಮಾಡೋಣ ಬನ್ನಿ. ಇದು ತಗ್ ಬಾ. ಈಗ ಬಂದು ಸ್ನೇಹಿತರೆ, ಬರುವಾಗ ಕತ್ಲಾಗಿತ್ತಲ್ಲ ಆಗಲೇ, ರೋಡ್ ಭಾಳ ಗತ್ಲೆ ಇರತ್ತ. ದಿನ ಹೋಗಿ ನಾವು ಯಾವಾಗ ಹೋದ್ರೆ ನಾವು ಹೊಳ್ ಬರಾರಿ. ಇವತ್ತು ಯಜಮಾನ್ರು ಬಿಟ್ಟು ಬರ್ತೀನಿ ಅಂತ ಬಂದು ಬಿಟ್ಟು ಹೋದ್ರಿ ನಮ್ಮ ಗಾಡ್ಯಾಗನ. ಮತ್ತು ತರಕಾರಿ ತೊಗೊಂಬಂದ್ರಿ ಹಂಗೆ. ಏ ಅಪ್ಪಾಜಿ, ಒಂದು ಬುಟ್ಟಿ ತಂಬ, ಇವನ್ನೆಲ್ಲ ತೆಗೆದು ಬಿಡೋಣ. ಬುಟ್ಟಿ ತಂಬ, ಅದು ಹೋಲ್ ಹೋಲಿಂದು ಸಾ ಹಾಂ ಬುಡಕೈತ್ನ, ಅದ್ರ ಬುಡಕ್ ತೆಗಿ ಅದನ್ನ. ಸಾಣಿಗೆ ಅಂತ ತೊಂಬ. ಆ ಬುಟ್ಟಿ ಎಲ್ಲ ತೆಗಿ, ಪುಟ್ಟಿ ಬುಡಕ್ ಪುಟ್ಟಿ ಅದ. ನಾಳೆ ಇವನ್ಗ ಮನ್ವಿತ್ಗ ಡಬ್ಬಿಗೆ ಫ್ರೈಡ್ ರೈಸ್ ಮಾಡೋಣ ಅಂತೇಳಿ ಕ್ಯಾಪ್ಸಿಕಮ್ಮು ಮತ್ತು ಗಜ್ಜರಿ ತೊಗೊಂಬಂದೀನಿ ರೀ. ಬೀನ್ಸ್ ನೋಡಿದ್ರೆ ಬೀನ್ಸ್ ಅಲ್ಲೇ ದಪ್ಪ ದಪ್ಪ ಗನ್ನ ಬಂದ್ಬಿಟ್ಟಿದ್ವು,
ಒಂದ್ ತಗೋ
ಹಾಗಾಗಿ ತರಲಿಲ್ಲ ರೀ ಬೀನ್ಸ್. ಗಜ್ರಿ ಪರವಾಗಿಲ್ಲ ಲೆಕ್ಕಕ್ಕಿದ್ವು, ನೋಡಿ ತೊಗೊಂಬಂದೆ. ಮತ್ತು ಇವನ್ ತೊಗೊಂಬಂದೇವ್ರಿ,
ಮಮ್ಮಿ.
ಚಳ್ಳರಿಕಾಯಿ ಇವನ್ ತೊಗೊಂಬಂದೇವ್ರಿ. ಅವರೆಕಾಯಿ ಅಂತಾರ, ಚಳ್ಳರ್ಕಾಯಿ. ನಾವು ಚಳ್ಳರ್ಕಾಯಿ ಅಂತ ರೂಢಿ ನಂಗೆ. ಇದು ಅವರೆಕಾಯಿ ಏನಂತ ಗೊತ್ತಿಲ್ಲ, ಚಳ್ಳರ್ಕಾಯಿ ಅಂತೀವಿ ನಾವು ಮಾತ್ರ. ಅದು ತಂದೀನಿ ನಾಳೆ ಪಲ್ಯಕ್ಕೆ ಮಧ್ಯಾಹ್ನಕ್ಕೆ.
ಕ್ಯಾಪ್ಸಿಕ್ ಕ್ಯಾಪ್ಸಿಕಮ್ ನೀವು.
ಹಾಂ, ಕ್ಯಾಪ್ಸಿಕಮ್, ಇದು ಗಜ್ಜರಿ, ಕ್ಯಾರೆಟ್.
ಅಂದ ಅಂದ ಬಾಲಿಸ.
ಹೌದು ನೋಡ್ರಿ, ನಮ್ಮ ತನು ಗಜ್ಜರಿ ಅಂದ್ರೆ ಭಾಳ ಇಷ್ಟ ಅಂತ್ರಿ.
ನಂಗು ನಂಗು ನಂಗೆ ಸ್ವೀಟ್ ಅಂದ್ ಬಾಳ ಇಷ್ಟ.
ಈಗ ತೊಳ ಇಷ್ಟು ಈಗ ತೊಳೆದು ಇಡ್ತೀನಿ ರೀ ಈಗ.
ಅದು ಸ್ವೀಟ್, ಆ ಸ್ವೀಟ್ ಅಲ್ಲ. ಮೇಲೆ
ಸರಿ ಕಂದ, ಇವನ್ನ ಅರ್ಬಿಗೆ ಹಾಕಿ ಹಿಂಗೆ ಒರೆಸಿ ಕೊಡ್ತೀನಿ, ಆ ಪುಟ್ಟ್ಯಾಗ ಹಾಕು.
ಈ ಪುಟ್ಟ
ಹ್ಞೂ
ತಗೊಲ್ಲ.
ಇವು ತೊಳಿತೀವಲ್ರಿ, ತೊಳೆದಿಂದ ಹಂಗೆ ಇಟ್ಟರು ಅದು ಸಣ್ಣ ಸಣ್ಣ ಹುಳ ಬಂದ್ಬಿಟ್ಟಿರ್ತಾವು. ಅದಕ್ಕೆ ನೀರಿನ ಅಂಶ ಎಷ್ಟು ಹೋಗಂಗ ಒಂದು ಅರ್ಬಿಗೆ ಹಾಕಿ ಒರೆಸಿ ಇಟ್ರೆ ಏನಾಗಲ್ಲ. ನೀ ಆ ಕಡೆ ಸರಿ
ಮಮ್ಮಿ
ಓಪ
ಒಂದು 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 ತೆಗಿ
ಕಂದ, ಅದೊಂದು ಒರ್ಸದು, ಈ ಅರ್ಬಿಲಿ ಒರ್ಸು
ಮಮ್ಮಿ
ಒರ್ಸದು.
ಮಮ್ಮಿ ಒಂದು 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 ತೆಗಿ
ಹ್ಞೂ ಒಂದೊಂದು ಕಡ್ಡಿ ತೊಗೊಂಡು ಏನು ಮಾಡ್ತಿ?
ಅಲ್ಲ ನೀನು ಅಂದ ಒಂದು ಒಂದು ತೆಗಿ.
ಬಿಡು, ಸಾಕು ಬಿಡು. ಗಜ್ಜರಿ ಬೇಕಾ? ತೋರಿ.
ನಂಗೂ ಅನ್ಕೋ.
ನಾನು ತಗೊಳ್ಳೋ.
ತಿನ್ನಕ್ಕಲ್ಲನ ಕತ್ತಿ ಅಂತೀನಮ್ಮ ಚೂರು ಸಣ್ಣ ತಿನ್ನು ವರ್ಷಿನ.
ನಾ ತಿಂತೀನಿ. ನಂಗೆ ಅದು ಬೇಕು. ನೋಡಿ ನಾ ಕ್ಯಾರೆಟ್ ತಿನ್ನಕಂತೀನಿ.
ಹೌದು ಬಿಡ್ರಿ, ಕ್ಯಾರೆಟ್ ತಿನ್ನಕ. ಸ್ನೇಹಿತರೆ, ಅಡುಗೆಗೆ ಅನ್ನ ಅಷ್ಟ ಮಾಡಿದ್ರಿ. ಮಧ್ಯಾಹ್ನದ್ದು ಸಾರಿತ್ತು, ಕಾಳಿನ ಸಾಂಬಾರು ಇತ್ತಲ್ರಿ ಇನ್ನು, ಹಾಗಾಗಿ ಅನ್ನ ಅಷ್ಟ ಮಾಡಿ ಮುಗಿಸಿದೆ ಅಷ್ಟೇ, ಬೇರೆ ಏನು ಮಾಡೋಕೆ ಹೋಗಲಿಲ್ಲ. ತನು ಮನು ಅವ್ರಿಗೆ ನಾನು ಯಜಮಾನ್ರು ಬರೋಕ್ಕೂ ಮುಂಚೆ ಊಟ ಮಾಡಿಸಿದೆ ಇವತ್ತು. ಮಧ್ಯಾಹ್ನ ಇವತ್ತು ಊಟ ಬೆಳಗ್ಗೆ ಬೇಗ ಆಗಿತ್ತು ರೀ, ಹಂಗಾಗಿ ಹಸಿವು ಆಯ್ತಂದು. ಇಲ್ಲಾಂದ್ರೆ ದಿನ ಅವ್ರ ಪಪ್ಪ ಬರೋರ್ಗೆ ಕಾಯೋರು ಅವರು. ಇವತ್ತು ಕರೆಕ್ಟ್ ಒಂಬತ್ತು ಅನ್ನೋಷ್ಟೊತ್ತಿಗೆ ವರ್ಷಿ ಬಂದಿದ್ದಕ್ಕೆ ನಾನು ಊಟ ಮಾಡಿಸಿದೆ. ಆಮೇಲೆ ಸ್ವಲ್ಪ ಹೊತ್ತಿಗೆ ಯಜಮಾನ್ರು ಬಂದರು. ಒಂಬತ್ತುವರೆ ಒಂಬತ್ತು ನಲ್ವತ್ತು ಆಯ್ತು ರೀ ಬರಾಕ. ಒಂದೊಂದು ಸಾರಿ ಒಂಬತ್ತುವರೆಗೆ ಬರ್ತಾರೆ, ಒಂದೊಂದು ಸಾರಿ ಒಂಬತ್ತು ನಲ್ವತ್ತು, ಒಂದೊಂದು ಸಾರಿ ಹತ್ತು ಗಂಟೆವರೆಗೂ ಹೋಗುತ್ತೆ. ಅಲ್ಲಿವರೆಗೂ ನಾನು ಹಂಗೆ ವೇಟ್ ಮಾಡೋದ ಮಾಡೋದ ಮಾಡೋದ. ಯಪ್ಪೋ, ನಮ್ಮ ಮನೆ ಮುಂದೆ ಗಾಡಿ ಸೌಂಡು ಇಷ್ಟು ರೂಮ್ನಾಗ ಅದ್ನಂದ್ರೆ ಈ ಪರಿ ಸೌಂಡ್ ಕೇಳ್ತೈತೆ ರೀ. ಹ್ಞೂ ಒಂದೊಂದು ಸಾರಿ ಅಷ್ಟು ನಮ್ಗನ ಲೇಟಾಗಿ ಬರ್ತಾರೆ ರೀ, ಅಲ್ಲಿವರೆಗೆ ವೇಟ್ ಮಾಡೋದು ನಾನು. ಇನ್ನೊಂದು ಏನಪ್ಪ ಅಂದ್ರೆ ವಿಷಯ ಸ್ನೇಹಿತರೆ, ಈಗ ಏನೋ ಆಯ್ತು ರೀ, ಯಾರೋ ಆಯಿತು, ಈ ಜಗತ್ತು ಇರೋದು ಹಂಗೈತೆ ಏನೋ ಗೊತ್ತಿಲ್ಲ, ನನ್ನ ಜೀವನದಾಗ ಈ ಥರ ಐತೆ ಅಂತಲೂ ಗೊತ್ತಾಗೋದಿಲ್ಲ. ಹೆಂಗೆ ಗೊತ್ತು ರೀ, ಈಗ ಯಾರೋ ಆಯಿತು, ನಾವು ಎಲ್ಲಿವರೆಗೂ ಕೈ ಬೀಸ್ತೀವಲ್ಲ, ಕೊಡ್ತಿರ್ತೀವಲ್ಲ, ಅಲ್ಲಿವರೆಗೂ ಎಂಥ ಶತ್ ಹೆಂಗೆ ಹಿತೈಷಿಗಳಾಗಿರ್ತಾರೆ. ಎಷ್ಟಂದ್ರೆ ಅಷ್ಟು ಹೆಂಗೆ ಹೇಳ್ಬೇಕು, ಒಂದು ರೀತಿ ಹೇಳ್ಬೇಕಂದ್ರೆ ಏನು ಇಷ್ಟು ಒಳ್ಳೆಯವ್ರು ಬಿಡು, ನಾವಂದ್ರೆ ಅಷ್ಟು ಇಷ್ಟಪಡ್ತಾರೆ ಬಿಡು ನಮ್ಮನ್ನು ಅನ್ನೋ ಮಟ್ಟಿಗೆ ಇರ್ತಾರೆ. ಯಾವಾಗ ಹೇಳ್ರಿ, ನಾವು ಸೋಲ್ತಿರ್ಬೇಕು, ನಾವು ಕೊಡ್ತಿರಬೇಕು. ಯಾವಾಗ ನಾವು ಕೊಡೋದು ನಿಲ್ಲಿಸ್ತೀವೋ, ನಮ್ಮದೇ ಆದ ಜೀವನ ಅಂತೇಳಿ ನಾವು ಸ್ವಲ್ಪ ಏನಾದರೂ ಮುಂದುವರೆದ್ವಿ ಅಂತಂದ್ರೆ, ಕೊಡೋದು ನಿಲ್ಲಿಸಿದ್ವಿ ಅಂದ್ರೆ ನಮ್ಮಂಥ ಕೆಟ್ಟೋರೇ ಇನ್ನೊಬ್ಬರು ಇರೋದಿಲ್ಲ. ಕಮೆಂಟ್ ಮಾಡಿರಿ, ಜಗತ್ತಿರೋದೇ ಹಿಂಗೈತಿ ಆಲ್ಮೋಸ್ಟ್ ನನ್ನ ಪ್ರಕಾರ. ನನ್ನ ನನ್ನ ವಿಷಯದಲ್ಲಿ ಆಗಿರೋದು ಹಂಗೆ ರೀ. ಈ ಥರ ದೂರ ಸಂಬಂಧಿಕರಾಯಿತು, ರಿಲೇಷನ್ಸ್, ಫ್ರೆಂಡ್ಸ್, ಫ್ಯಾಮ್ಲಿ ಯಾರೇ ಆಗಲಿ ಈ ಥರ ಮಾಡ್ತಾರಲ್ರಿ, ಭಾಳ ಅಂದ್ರೆ ಭಾಳ ಬೇಸರ ಆಗುತ್ತೆ. ಅದೇನೋ ಹೇಳ್ತಾರಲ್ಲ, ಏನೋ ಗಂಟಿರೋರಿಗೆ ಅಷ್ಟೇ ನೆಂಟ್ರು ಅಂತೇಳಿ, ಖರೇನ ಅದು ಮಾತ್ರ. ಯಾಕಂದ್ರೆ ಮೊನ್ನೆರ ಹಬ್ಬ ಹೋತ್ರಿ, ಎಲ್ಲರಿಗೂ ಕರೆಸಿ ಹಬ್ಬ ಎಲ್ಲ ಮಾಡ್ಯಾರ. ಆದ್ರೆ ನನಗೆ ಒಂದು ಫೋನ್ ಮಾಡ್ಸೋತ್ತಿಗೆ ಹೇಳಿಲ್ಲ. ಅದು ಭಾಳ ಹೆಂಗಂದ್ರೆ ಭಾಳ ಬೇಸ್ರ ಅನಿಸ್ತು ರೀ ನಂಗೆ. ಯಾಕಂದ್ರೆ ಒಂದು ವರ್ಷ ಒಂದು ವರ್ಷ ಮಾಡಿದ್ವಿ ನಾವು ಆ ಹಬ್ಬನ. ಆದ್ರೆ ಮನ್ವಿತಿಗೆ ನೆನಪೈತೆ ಅದು. ಮನ್ವಿತ್ ಸಡನ್ನಾಗಿ ಕೇಳಿದೆ, ಮಮ್ ಮಮ್ಮಿ ನಾವು ಊರಾಗ ಹಬ್ಬ ಮಾಡ್ತಿದ್ವಲ್ಲ ಹೊಲಕ್ಕೆ ಹೋಗಿ ಅದೆಲ್ಲ ಅಂತೇಳಿ ಅಂತಂದ. ಅವನಿಗೆ ನಿಮಗೆಲ್ಲ ಗೊತ್ತೈತೆ, ಅವ್ನ ಮೆಮ್ರಿ ಪವರ್ ಸಿಕ್ಕಾಪಟ್ಟೆ ಐತಿ. ಯಾಕಂದ್ರೆ ಒಂದು ವರ್ಷ ಇದ್ದಾಗ ಮಾಡಿದ ಹಬ್ಬ ಅದನ್ನು ಕೂಡ ಹೇಳ್ದೆ, ಹ್ಞೂ ಹೋಗ್ತಿದ್ವಲ್ಲ ಮಮ್ಮಿ ಇದು ಹಬ್ಬದಾಗ ಅಂತೇಳಿ. ಹ್ಞೂ ಕಂದ ಅಂತಂದೆ.
ಅಂದಿಂದ ಹೋಗಿ ಈ ಸರಿ ಯಾಕೆ ಹೋಗಲಿಲ್ಲ ಅಂತೇಳಿ ಕೇಳಿದೆ. ಇರಲಪ್ಪ ನಿನ್ನ ಸ್ಕೂಲ್ ಐತಲ್ಲ ಅಂತ ಸುಮ್ಮನೆ ಅದೊಂದು ನೆಪ ಹೇಳಿ ಸುಮ್ಮನೆ ಮಾಡಿದರೆ ನಂಗೆ ಅಲ್ಲಿವರೆಗೆ ನಾನು ತೆಗೆದು ಬಿಟ್ಟಿರ್ತೀನಿ, ಯೋಚನೆ ಮಾಡೋಕೆ ಹೋಗಲ್ಲ. ಆದ್ರೆ ಬೇಜಾರಾಗಿದೆ. ಅವನಾಗೆ ನೆನ್ಪು ಮಾಡಿಕೊಂಡು ಕೇಳಿದ್ನಲ್ಲ, ಒಂದು ವೇಳೆ ಹೋಗಿದ್ರೆ ಮಕ್ಕಳನ್ನ ನೋಡ್ತಿದ್ರು, ಹಬ್ಬ ಮಾಡ್ತಿದ್ರು, ಖುಷಿ ಪಡ್ತಿದ್ರು ಅಂತ ಅನ್ನಿಸ್ತು. ಇಲ್ಲ ಅಂದ್ರೆ ಬೇರೆ, ಇದ್ದು ಇಲ್ಲಂಗೆ ಬದುಕ್ತಿರ್ತಾರಲ್ಲ, ಅದು ಜೀವನ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟಕರ ಆಗಿರ್ತೈತಿ. ನೀವೆಲ್ಲ ಹೇಳ್ತೀರಿ ಅಂತ ಅಂಥ ಸಂಬಂಧ ಇರೋಕ್ಕಿಂತ ಇಲ್ಲದೆ ಇರೋಂಗೆ ಇರೋದೇ ಚಲೋ ರೀ, ನಮ್ಮ ಜೀವನಕ್ಕೆ ಅವರಿಂದ ಬರೀ ನೋವು ಕಣ್ಣೀರು ಸಿಗ್ತೈತೆ ಅಂದ್ಮೇ ಅಂದಮೇಲೆ ಆ ಸಂಬಂಧ ಜೊತೆ ಇರೋದ್ರಿಂದ ಅರ್ಥನೇ ಇರೋದಿಲ್ಲ ಅಂಥೇಳಿ ಅದು ಒಂದು ಲೆಕ್ಕ, ಅದು ಕರೆಕ್ಟೇ ರೀ. ಆದ್ರೆ ಇಂಥ ವಿಷಯ ಬರ್ತಾವೆ ನೋಡಿರಿ, ಈಗ ಮಕ್ಳಿಗೆ ಗೊತ್ತಿರಲ್ಲ ಇದೆಲ್ಲ. ನಾವು ದೊಡ್ಡೋರ್ದು ನಮ್ಮ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಮ್ಗೆ ಗೊತ್ತಿರ್ತಾವೆ, ಅವ್ರಿಗೆ ಗೊತ್ತಿರೋದಿಲ್ಲಲ್ಲ. ಅವು ಹಂಗೆ ಸುಮ್ಮನೆ ಕೇಳಂಗೆ ಏಕಬಾಕ್ ಕೇಳ್ತಿರ್ತಾರೆ ಅವರು, ಅದ್ಯಾಕೆ ಇದ್ಯಾಕೆ ಅಂತೇಳಿ. ಅವಾಗ ಆನ್ಸರ್ ಮಾಡೋಕೆ ನಂಗೆ ಅಷ್ಟು ಕರೆಕ್ಟಾಗಿ ಏನು ಹೇಳ್ಬೇಕು ಆ ಹುಡ್ಗಂಗೆ ಅಂತ ಗೊತ್ತಾಗೋದಿಲ್ಲ. ಇವತ್ತು ಅವ್ನು ನೆನ್ಪು ಮಾಡಿಬಿಟ್ರೆ ಒಂದು ಭಾಳ ಬೇಜಾರಾಯ್ತು. ಸ್ನೇಹಿತರೆ, ಈಗ ಎಲ್ಲ ಗ್ಯಾಸ್ ಕಟ್ಟೆ ಅದೆಲ್ಲ ಕ್ಲೀನ್ ಮಾಡೋದೆಲ್ಲ ಆಗೈತೆ ರೀ. ಇಷ್ಟು ಮತ್ತು ಒಂದು ವಾರ ವಾರ ಯಾಕ್ರಿ, ಒಂದು ಹದಿನೈದು ದಿನ ಆತೇನ ಅವ್ರಿಗೆ ಬಾದಾಮಿ ನೆನೆ ಹಾಕಿ ಕೊಡೋದು ಬಿಟ್ಟುಬಿಟ್ಟಿದ್ದೆ. ಮತ್ತು ಒಳ್ಳೆ ಮೊನ್ನೆ ತೊಗೊಂಬಂದ್ರು ಯಜಮಾನ್ರು. ಈಗ ಬಾದಾಮಿ ನೆನೆ ಹಾಕಾಕತ್ತೀನಿ ರೀ. ರಾತ್ರಿ ಒಂದು ಎಂಟತ್ತು ಹಾಕಿರ್ತೀನಿ, ಜಾಸ್ತಿ ಹಾಕಿರಲ್ಲ, ತನು ಮನು ತಿಂತಾರೆ ಅಂಥೇಳಿ. ನನಗೆ ಇಂಥವೆಲ್ಲ ತಿನ್ನೋದು ಕಡಿಮೆ ರೀ. ನಾನು ಇಂಥ ಹೆಲ್ದಿ ಫುಡ್ಡೆಲ್ಲ ತಿನ್ನೋದು ಹಂಗೆ ನೋಡಿದ್ರೆ ಜಗ್ಗಿ ಬೈಸ್ಕೊತೀನಿ ಯಜಮಾನ್ರ ಜೊತೆಗೆ. ಹಣ್ಣು ಹಂಪ್ಲು ಇಂಥದ್ದು ತಿನ್ನೋದು ಭಾಳ ಅಂದ್ರೆ ಭಾಳ ಕಡಿಮೆ ರೀ. ನಾನು ತಿಂದ್ರೆ ಅದೇ ರೊಟ್ಟಿ ಪಲ್ಯ ಅನ್ನ ಸಾರು ಊಟ ಮಾಡ್ತೀನಿ, ಬಿಟ್ರೆ ಇಂಥದ್ದು ಸ್ನ್ಯಾಕ್ಸ್ ಟೈಪ್ ಇಂಥದ್ದು ತಿಂತೀನಿ.
ಮಮ್ಮಿ.
ಆದ್ರೆ ನನ್ನಂಗೆ ಮಕ್ಳಿಗೆ ಮಾಡೋದು ಬೇಡ ಅಂಥೇಳಿ ಅವ್ರಿಗಾದ್ರು ಹೆಲ್ದಿ ಫುಡ್ ಕೊಡೋಣ ಅಂಥೇಳಿ ಅವ್ರಿಗೆ ಸರಿಗೆ ಎಲ್ಲ ರೀತಿಯಿಂದನೂ ಸರಿಯಾಗಿ ಹೆಲ್ದಿ ಫುಡ್ಡ ಕೊಡ್ತೀನಿ ರೀ. ಅಂಥದ್ರಾಗ ಮಾಡ್ತೀನಿ, ಜಾಣದೀನಿ. ನಂದು ನೋಡ್ಕೊಳ್ಳೋದ್ರೆ ಸ್ವಲ್ಪ ನಾನು ಹಿಂಗೆ ಈ ವಿಷಯವಾಗಿ ಅವಾಗವಾಗ ಸ್ವಲ್ಪ ಏನೋ ಫೈಟ್ ಆಗ್ತಿರ್ತೈತೆ ನಮ್ಮ ಮನ್ಯಾಗ. ಮೊದ್ಲು ನೀನು ನೋಡ್ಕೊ, ನೀ ಸರಿ ಉಣ್ಣೋ ತಿನ್ನೋ ಕಲ್ತ್ರೆ ಮಕ್ಳು ಇರ್ತಾರೆ ಅಂತೇಳಿ ಬೈತಿರ್ತಾರೆ ಅವ್ರು ನನಗೆ. ಈಗ ನೆನೆಸಿ ಹಾಕಿದ್ರಿ. ರ ನೀನು ಇವತ್ತು ಮಾಡಿದ್ನಲ್ರಿ ಮೊಳಕೆ ಕಾಳು ಇನ್ನೂ ಅದು ಅವನು ಇವತ್ತೊಂದು ರಾತ್ರಿ ಬಿಟ್ರೆ ಇನ್ನೂ ಚಲೋ ಮೊಳಕೆ ಆಯ್ತವೆ, ನಾಳೆ ಮತ್ತೆ ಪಲ್ಯ ಏನಾರು ಮಾಡಕ್ಕೆ ಬರ್ತಾ ಅಂತೇಳಿ ಒಂದು ಸ್ವಲ್ಪ ಉಳಿದವ್ರಿ. ಇಲ್ಲಾಂದ್ರೆ ಮನ್ವಿತಿನ ಟಿಫನ್ ಬಾಕ್ಸಿಗಾದರೂ ಕೊಡಕ್ಕೆ ಬರ್ತಾ ಸ್ನ್ಯಾಕ್ಸ್ ಅಂತೇಳಿ ಅಂತೇಳಿ ಎತ್ತಿಟ್ಟಿನಿ ರೀ. ಈ ಕಡೆ ದಬ್ರ್ಯಾಗ ಅದಾವು. ಇಷ್ಟ ಆಯ್ತು ರೀ ರಾತ್ರಿದು ಇದಿಷ್ಟು ಹಿಂಗೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಮಕ್ಕೊಂಡಿರ್ತೀನಿ. ಇವತ್ತಿನದು ರೈಸ್ ಜಾಸ್ತಿ ಉಳ್ದೈತ್ರಿ ಅನ್ ಅಂದಲ್ಲಿ ಅದು ನಿನ್ನೆ ದಬ್ರಿ ಒಳಗೆ ಬಿಟ್ಟೀನಿ, ಇಲ್ಲಾಂದ್ರೆ ಅದನ್ನ ರೈಸ್ ಎಲ್ಲ ಬಳಿಚಿಟ್ಟು ಇಷ್ಟನ್ನು ವಾಶ್ ಮಾಡಿಟ್ಟಿರ್ತೀನಿ ನಾನು. ಆದರೆ ಇವತ್ತು ಜಾಸ್ತಿ ಇತ್ತು, ಹಾಗಾಗಿ ಬಿಟ್ಟೆ. ಇಲ್ಲಿ ಆಯ್ತು ನೋಡ್ರಿ ಸ್ನೇಹಿತರೆ, ನಂದು ಮಧ್ಯಾಹ್ನದಿಂದ ರಾತ್ರಿವರೆಗೆ ರೂಟೀನ್ ಈ ಥರ ಇರ್ತೈತಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತಿ ಅಂದ್ಕೊತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ ಬಾಯ್.